ಪರಿಶಿಷ್ಟ ಜಾತಿ ಮತ್ತು ಪಂಗಡದ ದೌರ್ಜನ್ಯ ಪ್ರಕರಣವನ್ನು ದುರ್ಬಲಗೊಳಿಸಿರುವುದನ್ನು ಖಂಡಿಸಿ ಹಾಗೂ ಉಡುಪಿ ಡಿವೈಎಸ್ಪಿ ಪ್ರಭು ಅವರನ್ನು ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿ ಅಂಬೇಡ್ಕರ್ ಯುವಸೇನೆ ಉಡುಪಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಉಡುಪಿ ಅಜ್ಜರಕಾಡು ಹುತಾತ್ಮ ಸ್ಮಾರಕ ಬಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ದಲಿತ ಚಿಂತಕ ಹಾಗೂ ಜನಪರ ಹೋರಾಟಗಾರ ಜಯನ್ ಮಲ್ಪೆ ಅವರು, ಎಸ್ಸಿ ಎಸ್ಟಿ ಕಾಯ್ದೆಯನ್ನು ದುರ್ಬಲಗೊಳಿಸುವ ಪೊಲೀಸರ ಹುನ್ನಾರಕ್ಕೆ ಎಂದೂ ಹೆದರುವುದಿಲ್ಲ. ಎಸ್ಸಿ ಎಸ್ಟಿ ಕಾಯ್ದೆಯಡಿ ದಾಖಲಾದ ಪ್ರಕರಣವೊಂದಕ್ಕೆ ಸರಿಯಾದ ಸಾಕ್ಷ್ಯಾಧಾರವಿಲ್ಲವೆಂದು ಉಡುಪಿ ಡಿವೈಎಸ್ಪಿ ಪ್ರಭು ಅವರು ಬಿ ರಿಪೋರ್ಟ್ ಅನ್ನು ಹಾಕಿದ್ರು. ಅವರು ಆರೋಪಿಗಳ ಆಮಿಷಕ್ಕೆ ಒಳಗಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ದಲಿತರ ಬೆನ್ನಿಗೆ ಚೂರಿ ಹಾಕುವ ಇಂತಹ ಅಧಿಕಾರಿಗಳನ್ನು ತಕ್ಷಣವೇ ಸೇವೆಯಿಂದ ವಜಾಗೊಳಿಸಬೇಕು. ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳಿಂದ ಮತ್ತು ಸರ್ಕಾರಿ ನೌಕರರಿಂದಲೇ ದಲಿತರಿಗೆ ಅನ್ಯಾಯವಾಗುತ್ತಿದೆ. ಮೇಲ್ಜಾತಿಯ ಅಧಿಕಾರಿಗಳು ತಾಳ್ಮೆಯಿಂದ ಸ್ಪಂದಿಸಿ ಕೆಲಸ ಮಾಡಿಕೊಟ್ಟರೂ ದಲಿತ ಅಧಿಕಾರಿಗಳು ಮತ್ತು ನೌಕರರೇ ಮೀಸಲಾತಿಯ ಲಾಭವನ್ನ ಪಡೆದು ಬಡ ದಲಿತರಿಗೆ ದೌರ್ಜನ್ಯ ದಬ್ಬಾಳಿಕೆಯಿಂದ ವರ್ತಿಸುತ್ತಿದ್ದಾರೆ ಎಂದು ದೂರಿದ್ರು.
ಡಿಎಸ್ಪಿ ಸಾಹೇಬರು ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ, ಬುದ್ಧನ ಬಗ್ಗೆ ಮಾತನಾಡ್ತಾರೆ. ದಲಿತ ದೌರ್ಜನ್ಯ ಪ್ರಕರಣದಲ್ಲಿ ದಲಿತರಿಗೆ ಚೂರಿ ಹಾಕ್ತಾ ಇದ್ದಾರೆ, ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ. ಇಂಥ ಪ್ರವೃತ್ತಿ, ಅಂತ ಮನಸ್ಥಿತಿಯವರು ಅತ್ಯಂತ ನಾಚಿಕೆಗೇಡಾಗಬೇಕು. ಸುಮಾರು 40ಕ್ಕೂ ಹೆಚ್ಚು ವರ್ಷ ಈ ಉಡುಪಿ ಜಿಲ್ಲೆಯಲ್ಲಿ ಠಿಕಾಣಿ ಹೂಡಿ ದಲಿತರ ಕೆಲವೇ ಕೆಲವು ಚಮಚಗಳ ನಾಯಕರನ್ನು ಪರ್ಚೇಸ್ ಮಾಡಿದ ತಕ್ಷಣ ಇಡೀ ದಲಿತ ಸಮಾಜವನ್ನು ನಾನು ಕೊಂಡುಕೊಂಡಿದ್ದೇನೆ ಎನ್ನುವ ದುರಾಂಕಾರದಲ್ಲಿ ಇಂತಹ ಕೆಲಸ ಮಾಡ್ತಾ ಇದ್ದಾರೆ. ಆರೋಪಿಗಳನ್ನ ಸಾಮೀಲಾಗಿ, ಆರೋಪಿಗಳ ಜೊತೆ ಸಾಮೀಲಾಗಿ ಬರೇ ಒಂದೆರಡು ಘಟನೆಗಳಲ್ಲ, ಹಲವಾರು ಘಟನೆಗಳಲ್ಲಿ ಇವರು ಬಿ ರಿಪೋರ್ಟ್ಗಳನ್ನು ಹಾಕಿದ್ದು ಇದೀಗ ಬರ್ತಾ ಇದೆ. ಸರ್ಕಾರಿ ಅಧಿಕಾರಿಗಳಲ್ಲೇ ಹೀಗೆ ದಲಿತ ಅಧಿಕಾರಿಗಳು, ದಲಿತ ನೌಕರರು ದಲಿತರ ಮೇಲೇನೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮೇಲ್ಜಾತಿಯವರು ಯಾವತ್ತೂ ಕೂಡ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಅವರು ದಲಿತರ ಅಹವಾಲುಗಳನ್ನು ಕೇಳಿ ಸ್ಪಂದಿಸ್ತಾರೆ. ಆದ್ರೆ ಇಂಥ ಅಧಿಕಾರಿಗಳೇ, ಡಿಎಸ್ಪಿ ಅಂತ ಅಧಿಕಾರಿಗಳೇ, ಇಂಥ ಪೊಲೀಸರೇ, ಇಂಥ ಸರ್ಕಾರಿ ನೌಕರರೇ ಮೀಸಲಾತಿಯ ಅನ್ನ ತಿಂದು ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ನೋವಿನ ಸಂಗತಿ. ಇದು ಇಲ್ಲಿಗೆ ನಿಲ್ಬೇಕು. ದಲಿತರು ಇಲ್ಲಿ ಎಚ್ಚೆತ್ತಿದ್ದಾರೆ, ಪ್ರಜ್ಞಾವಂತರು ಕೂಡ ಇದ್ದಾರೆ. ನಿನ್ನ ಈ ಬಿ ರಿಪೋರ್ಟ್ ಅನ್ನ ನಾವು ಸುಮ್ಮನೆ ಬಿಡಲ್ಲ. ನ್ಯಾಯಾಲಯದಲ್ಲಿ ಇಲ್ಲಿ ಮಾತ್ರ ಅಲ್ಲ, ಹೈಕೋರ್ಟಿನಲ್ಲಿ ಕೂಡ ಪ್ರಶ್ನೆ ಮಾಡ್ತೇವೆ. ಒಬ್ಬ ಡಿಎಸ್ಪಿ ಆಗಿ ಸರಿಯಾದ ತನಿಖೆ ನಡೆಸದೆ ಈ ರೀತಿ ದಾಖಲಾತಿಯನ್ನ ನೀಡಿದ್ರೆ ನೀವು ಕೂಡ ಆರೋಪಿ, ಡಿಎಸ್ಪಿ ಕೂಡ ಆರೋಪಿ ಎಂಬುದನ್ನ ಅಟ್ರೋಸಿಟಿ ಕಾಯ್ದೆಯಲ್ಲಿ ತಿಳಿಸ್ತಾ ಇದೆ. ಕನಿಷ್ಠ ಪಕ್ಷ ಅಟ್ರೋಸಿಟಿ ಎಷ್ಟು ಬಗೆಯ ಕಾನೂನುಗಳಿದೆ ಅಂತ ಮನವರಿಕೆ ಮಾಡಿಕೊಳ್ಳದ, ತಿಳ್ಕೊಳ್ಳದ ಈ ಡಿಎಸ್ಪಿ ಸಾಹೇಬರು ಈ ರೀತಿಯ ಒಂದು ಅನ್ಯಾಯ ಎಸಗಿದ್ದಾರೆ. ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ರು ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿ ವೈದ್ಯಕೀಯ ಚಿಕಿತ್ಸೆಯ ಇದೇ ಸಾಕಿತ್ತು ಅವರಿಗೆ, ಆದ್ರೂ ಕೂಡ ಸಾಕ್ಷ್ಯಾಧಾರ ಇಲ್ಲ ಅಂತ ಇವರ ಖಾಕಿ ಬಟ್ಟೆಗೆ ಎಷ್ಟು ಉಗುಳಿದ್ರು ಸಾಕಾಗುದಿಲ್ಲ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಅವರು ಆರೋಪಿಗಳು ಸುಮಾರು ಒಂದು ತಿಂಗಳ ತನಕ ಜಾಮೀನಿಲ್ಲದೆ ಇಡೀ ಉಡುಪಿಯಲ್ಲಿ ಅಲೆದಾಡಿದ್ರು ಕೂಡ ಒಬ್ಬನೇ ಒಬ್ಬ 10 ಜನರಲ್ಲಿ ಒಬ್ಬನೇ ಒಬ್ಬರನ್ನ ಬಂಧಿಸುವ ಯೋಗ್ಯತೆ ಈ ಖಾಕಿ ಬಟ್ಟೆಗಿಲ್ಲ. ಇಂಥದ್ರಲ್ಲಿ ಇವರು ನಮ್ಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಭಾರಿ ನೋವಾಗ್ತಾ ಇದೆ. ಪೊಲೀಸ್ ಘನತೆಯನ್ನ, ಪೊಲೀಸ್ ಗೌರವವನ್ನ, ಪೊಲೀಸ್ ಮೇಲೆ ಇರ್ತಕ್ಕಂಥ ಘನತೆಯನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆ ಇಲಾಖೆಯಲ್ಲಿ ಯಾಕೆ ಇರ್ತೀರಪ್ಪ? ಕನಿಷ್ಠ ಪಕ್ಷ ಶಶಿಕಾಂತ್ ಸಿಂತಾಲ್ ಅವರಂತಹ ರೀತಿಯಲ್ಲಿ ಆ ಕಾಕಿ ಬಟ್ಟೆಯನ್ನು ಬಿಸಾಡಿ ಜನಪರ ರೀತಿಯಲ್ಲಿ ಆದ್ರೂ ಹೋರಾಟ ಮಾಡಿ, ಯಾಕೆ ಇರ್ತೀರ? ನಾವು ಒಳ್ಳೆಯ ಅಧಿಕಾರಿಯನ್ನ, ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ದಲಿತ ಚಳವಳಿ ಆಗಿರ್ಬೋದು, ಎಲ್ಲಾ ಚಳವಳಿಗಳು ಕೂಡ ಒಳ್ಳೆಯ ಅಧಿಕಾರಿಯ ಪರವಾಗಿ ನಿಂತು ಹೋರಾಟ ಮಾಡಿದವರು.